Hello foodies, welcome to cook with SaiShubha channel. ಒಂದೇ ಥರ ಖೀರ್ ಮಾಡಿ ಅಥವಾ ಯಾವಾಗಲೂ ಮಾಡಿದ್ದನ್ನೇ ಮಾಡಿ ಬೋರ್ ಆಗಿದೆಯಾ? ಈ ಥರ ಉದ್ದನೆ ಸೋರೆಕಾಯಿ ಖೀರ್ ಮಾಡಿ ನೋಡಿ, ತುಂಬಾ ಇಷ್ಟಪಟ್ಟು ಕುಡಿತಾರೆ ಎಲ್ಲರೂ. ಹಾಗೆಯೇ ಸ್ವೀಟ್ ಇಷ್ಟ ಇರಲ್ಲ ಅನ್ನೋರು ಕೂಡ ಇಷ್ಟಪಟ್ಟು ಕುಡಿತಾರೆ. ಒಂದು ಗ್ಲಾಸ್ ಕುಡಿಯೋದಕ್ಕೆ 2 ಗ್ಲಾಸ್ ಅಂತೂ ಕುಡ್ದೇ ಕುಡಿತಾರೆ. ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು, ಮಾಡೋದು ಕೂಡ ತುಂಬಾ ಸಿಂಪಲ್. ಬನ್ನಿ ಈಗ ಹೇಗೆ ಮಾಡೋದಂತ ನೋಡೋಣ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ ಈಗ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಉದ್ದನ್ನದೊಂದು ಮಾಗಿಕಾಯಿ ತೊಗೊಂಡಿದ್ದೀನಿ, 1 kg ಇರೋಷ್ಟು ತೊಗೊಂಡಿದ್ದೀನಿ. ಇದ್ರದ್ದು ಸಿಪ್ಪೆ ಎಲ್ಲನೂ ಹೆರ್ಕೋಬೇಕಾಗುತ್ತೆ ಕ್ಲೀನಾಗಿ. ಮೇಲೇ ಆ ಹಸಿರು ಸಿಪ್ಪೆ ಇದೆಯಲ್ಲ ಅದೆಲ್ಲ ಪೂರ್ತಿಯಾಗಿ ಹೆರ್ಕೊಂಡು ತೊಳ್ಕೊಬೇಕಾಗುತ್ತೆ. ತೊಳ್ಕೊಬಿಟ್ಟು ಈ ಥರ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡು ಇದ್ರೊಳಗಡೆ ತಿಳ್ಳಿದೆಯಲ್ಲ, ತಿಳ್ಳನ್ನೆಲ್ಲ ತೆಗ್ದು ಹಾಕಬೇಕು. ಅದಕ್ಕೆ ಈ ಥರ ಪೀಸಸ್ ಆಗಿ ಮಾಡಿಕೊಂಡು ಅದರೊಳಗಡೆ ಇರೋ ತಿಳ್ಳನ್ನು ಪೂರ್ತಿಯಾಗಿ ತೆಗಿಬೇಕಾಗುತ್ತೆ. ನೋಡಿ ಈ ಥರ ಮಾಗಿಕಾಯಿ ಆದಷ್ಟು ಎಳೆದಿರೋದನ್ನೇ ತಗೋಬೇಕಾಗುತ್ತೆ, ಹಾಗೆಯೇ ಫ್ರೆಶ್ ಕೂಡ ಇರಬೇಕು. ಈ ಥರ ಸೋರೆಕಾಯ್ದು ಇದು ಸಿಪ್ಪೆನ ತಿಳ್ಳನ್ನು ಈ ಥರ ತೆಗ್ದು ಹಾಕೋಬೇಕಾಗುತ್ತೆ ಪೂರ್ತಿಯಾಗಿ. ಅದರೊಳಗಡೆ ತಿಳ್ಳು ಬರುತ್ತಲ್ಲ, ಅದನ್ನು ಪೂರ್ತಿ ಸೋರೆಕಾಯಲ್ಲಿ ಹಾಗೆಯೇ ತೆಗೆದ್ಬಿಟ್ಟು ತುರ್ಕೋಬೇಕಾಗುತ್ತೆ. ನಾವು ಕ್ಯಾರೆಟ್ ಎಲ್ಲ ಯಾವ ಥರ ತುರ್ಕೋತೀವೋ ಚಿಕ್ಕರಲ್ಲಿ ಅದೇ ಥರನೇ ಪೂರ್ತಿಯಾಗಿ ತುರ್ಕೋಬೇಕಾಗುತ್ತೆ. ನೋಡಿ ಈಗ ತುರ್ಕೊಂಡಾಗಿದೆ. ಇದಕ್ಕೆ ಒಂದು ಕಪ್ ಆಗೋಷ್ಟು ನೀರನ್ನು ಹಾಕೋತಿದ್ದೀನಿ. ನೀವು ಬೇಡ ಅಂದರೆ ಅದರಲ್ಲಿರೋ ನೀರನ್ನು ಹಾಗೆಯೇ ಹಿಂಡ್ಬಿಟ್ಟು ಕೂಡ ಕ್ಲೀನ್ ಮಾಡ್ಕೋಬೋದು. ನಾನು ನೀರಲ್ಲಿ ಒಂದ್ಸಲ ತೊಳ್ಕೊತಾ ಇದ್ದೀನಿ. ತೊಳೆದ್ಬಿಟ್ಟು ಅದರಲ್ಲಿರೋ ರಸ ಎಲ್ಲ ಪೂರ್ತಿಯಾಗಿ ಈ ಥರ ಕ್ಲೀನಾಗಿ ಸೋಸ್ಕೋಬೇಕಾಗುತ್ತೆ. ನೋಡಿ ಈ ಥರ ಅದರಲ್ಲಿ ನೀರಿದ್ರೆ ತುಂಬಾ ಟೈಮ್ ತಗೊಳುತ್ತೆ ಅದು ಬೇಯೋದಕ್ಕೆ, ಅದಕ್ಕೋಸ್ಕರನೇ ನೀರನ್ನೆಲ್ಲ ಪೂರ್ತಿಯಾಗಿ ಹಿಂಡ್ಕೋಬೇಕಾಗುತ್ತೆ. ಇದು ಆಪ್ಷನಲ್ಲು, ನೀರಲ್ಲಿ ತೊಳೆಯೋದು ನಿಮಗೆ ಬೇಡ ಅಂದರೆ ಇದು ಹಾಗೆಯೇ ಸ್ಕಿಪ್ ಕೂಡ ಮಾಡಿಬಿಟ್ಟು ಡೈರೆಕ್ಟ್ ಕೂಡ ಮಾಡ್ಬೋದು. ನಾನಿಲ್ಲಿ 1 ಕಪ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಅದನ್ನು ಕೂಡ ಕರ್ಗೋದಕ್ಕೆ ಹಾಗೆ ಸೈಡ್ ಇಟ್ಕೊಳ್ಳೋಣ. ಇದಕ್ಕೇ ಒಂದು ಅರ್ಧ ಕಪ್ ಆಗೋಷ್ಟು ನೀರನ್ನು ಕೂಡ ಹಾಕೋತಾ ಇದ್ದೀನಿ. ಬೆಲ್ಲನ ಕರಗಿಸ್ಕೋಬೇಕಾಗುತ್ತೆ, ಅದರಲ್ಲಿ ಡಸ್ಟ್ ಏನಾರು ಇರುತ್ತೆ ಅನ್ನೋದಕ್ಕೋಸ್ಕರ ಕರಗಿಸ್ಬಿಟ್ಟು ಹಾಕೋಬೇಕಾಗುತ್ತೆ. ಈ ಬೆಲ್ಲ ಇನ್ನೊಂದು ಕಡೆ ಸೈಡಲ್ಲಿ ಕರಗೋದಕ್ಕೆ ಹಾಗೆ ಸೈಡಲ್ಲಿ ಇನ್ನೊಂದು ಒಲೆಯಲ್ಲಿ ಇಟ್ಬಿಟ್ಟು ಬಾಣಲಿ ಇಟ್ಕೊಂಡು ಬಾಣಲಿ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಒಂದು 4 ಸ್ಪೂನ್ ಆಗೋಷ್ಟು ತುಪ್ಪನ ಹಾಕೋಬೇಕಾಗುತ್ತೆ. ತುಪ್ಪದಲ್ಲೇ ಮಾಡಬೇಕು, ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ, ಜಾಸ್ತಿನೂ ಕೂಡ ತುಪ್ಪ ಖರ್ಚಾಗಲ್ಲ. ಒಂದು 4 ಸ್ಪೂನಲ್ಲಿ ಖೀರು ತುಂಬಾ ಚೆನ್ನಾಗಿ ಬರುತ್ತೆ. ತುಪ್ಪ ಹಾಕೊಂಡಾಗಿದೆ ಈಗ 4 ಸ್ಪೂನ. ಅದು ತುಪ್ಪ ಎಲ್ಲ ಕರಗಿದ ಮೇಲೆ ನಾನಿಲ್ಲಿ ಗೋಡಂಬಿ ಹಾಕ್ಕೊಂಡು ಒಂದು 2 ಸ್ಪೂನ್ ಆಗೋಷ್ಟು ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ.
ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ದ್ರಾಕ್ಷಿನೂ ಕೂಡ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ ಎರಡೂ. ಡ್ರೈ ಫ್ರೂಟ್ಸಲ್ಲಿ ನಿಮ್ಗೆ ಯಾವ ಥರ ಡ್ರೈ ಫ್ರೂಟ್ಸ್ ಬೇಕು ಅನಿಸುತ್ತೆ ಆ ಥರ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಹಾಕೋಬೋದು ಖೀರಿಗೆ. ಈಗ ಇದು ಕೂಡ ಆಗಿದೆ. ಬೇರೊಂದು ಪ್ಲೇಟಿಗೆ ತೆಗೆದು ಹಾಕೋಬೇಕಾಗುತ್ತೆ ಎಲ್ಲದನ್ನು. ನನ್ನ ಚಾನಲಲ್ಲಿ ನಾನು ಸೋರೆಕಾಯಿ ಪರೋಟನೂ ಕೂಡ ಮಾಡಿ ಹಾಕಿದ್ದೀನಿ. ಅದರದ್ದು ಕೂಡ ಲಿಂಕ್ ಬೇಕಿದ್ರೆ ನಾನು ಕೆಳಗಡೆ ಕೊಟ್ಟಿರ್ತೀನಿ, ಅದು ಕೂಡ ಮಾಡಿ ನೋಡಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ದ್ರಾಕ್ಷಿ ಗೋಡಂಬಿ ಎಲ್ಲ ತಗೊಂಡಾಗಿದೆ. ನಾವು ತುರ್ಕೊಂಡಿರೋ ಸೋರೆಕಾಯಿದನ್ನು ಹಾಕೋಬೇಕಾಗುತ್ತೆ. ನಾನಿಲ್ಲಿ 1 kg ಅಳತೆಯಲ್ಲಿ ಮಾಡಿ ತೋರಿಸ್ತೀನಿ. ನಿಮ್ಗೆ ಬೇಕು ಅಂದರೆ ಅರ್ಧ kgನೂ ಕೂಡ ತಗೊಂಡು ಮಾಡ್ಬೋದು. ಇದನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ಒಂದು 10ರಿಂದ 15 ನಿಮಿಷ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಟೇಸ್ಟು ಅಷ್ಟೇ ಚೆನ್ನಾಗಿ ಬರುತ್ತೆ. ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಈ ಥರ ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಕೂಡ ಹುರ್ಕೋಬೇಕಾಗುತ್ತೆ. ಮತ್ತು ಅರ್ಧ ಕೂಡ ಆಗುತ್ತೆ. ನಾವು 1 ಕಪ್ಪಷ್ಟು ತಗೊಂಡಿದ್ರೆ ಅದೊಂದು ಅರ್ಧ ಕಪ್ಪಷ್ಟು ಆಗುತ್ತೆ. ಅದು ಬೆಂದೆ ಅಲ್ಲಿವರೆಗೂ ಕೂಡ ಫ್ರೈ ಮಾಡ್ಕೋಬೇಕಾಗುತ್ತೆ. ಈಗ ನಾನಿಲ್ಲಿ 10ರಿಂದ 12 ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೇ ನಾನಿಲ್ಲೊಂದು ಅರ್ಧ ಲೀಟ್ರಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಪೂರ್ತಿಯಾಗಿ ಹಾಲಲ್ಲೇ ಮಾಡಿ ತೋರಿಸ್ತೀನಿ. ನಿಮ್ಗೆ ಬೇಕು ಅಂದರೆ ಇದ್ರ ಜೊತೆಗೆ ಕಾಯಿ ಹಾಲನ್ನು ಕೂಡ ಹಾಕೋಬೋದಾಗುತ್ತೆ. ಕಾಯಿ ಹಾಕಬೇಡಿ, ಕಾಯಲ್ಲಿ ಹಾಕಿ ಮಾಡಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ನಾವು ಬೆಲ್ಲನ ಕರಗಕ್ಕೆ ಇಟ್ಟಿದ್ವಲ್ಲ, ಅದರ ನೀರನ್ನು ಕೂಡ ನಾನಿಲ್ಲಿ ಹಾಕೋತಾ ಇದ್ದೀನಿ. ಎರಡನ್ನೂ ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ಇದೀಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನಾನಿಲ್ಲಿ ಸಬ್ಬಕ್ಕಿನ ನಾನು ನೆನೆಸಿಟ್ಕೊಂಡಿದ್ದೆ. ಫಸ್ಟೇ ಒಂದು 2-3 ಗಂಟೆ ಟೈಮು ನೆನೆಯೋಕೆ ಇಟ್ಕೊಂಡಿದ್ದೆ. ಅದನ್ನು ಕೂಡ ಹಾಕೋತಾ ಇದ್ದೀನಿ ನಾನಿಲ್ಲಿ. ನೀವು ಬೇಕು ಅಂದರೆ ಸಬ್ಬಕ್ಕಿನ ಬೇಯಿಸ್ಬಿಟ್ಟು ಕೂಡ ಹಾಕೋಬೋದು. ಹಾಲು ಮತ್ತು ಸಬ್ಬಕ್ಕಿನ ಎರಡನ್ನೂ ಬೇಯಿಸ್ಬಿಟ್ಟು ಹಾಕಿದರೆ ಒಂದು 5-5 ನಿಮಿಷದಲ್ಲಿ ಆಗೋಗುತ್ತೆ ಎರಡನ್ನೂ ಕೂಡ. ನಾನಿಲ್ಲಿ ಬೇಯಿಸಿಲ್ಲ, ಹಾಗೇ ನೆನೆ ಹಾಕ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಗಟ್ಟಿ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಲನ್ನು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತೊಂದು ಅರ್ಧ ಕಪ್ ಆಗೋಷ್ಟು ಹಾಲು ಹಾಕಿದ್ದೀನಿ ನಾನಿಲ್ಲಿ. ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು 10 ನಿಮಿಷ ಬೇಯೋದಕ್ಕೆ ಹಾಗೆ ಬಿಟ್ಬಿಡಬೇಕು. ಸಬ್ಬಕ್ಕಿ ಎಲ್ಲ ಪೂರ್ತಿಯಾಗಿ ಬೇಯಬೇಕು, ಅಲ್ಲಿವರೆಗೂ ಕೂಡ ಒಂದು 10ರಿಂದ 15 ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಬೇಯೋದಕ್ಕೆ ಹಾಗೆ ಬಿಟ್ಬಿಡೋಣ. ಮಧ್ಯೆ ಮಧ್ಯೆ ತಿರುಗಿಸ್ಕೊತಾ ಇರಬೇಕಾಗುತ್ತೆ ಅವಾಗವಾಗ. ಸಬ್ಬಕ್ಕಿ ಎಲ್ಲ ಹಾಕಿರೋದ್ರಿಂದ ತಳ ಹಿಡಿಯುತ್ತೆ, ಅದಕ್ಕೋಸ್ಕರ. ಈಗ ಒಂದು 15 ನಿಮಿಷ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದಕ್ಕೆ ನಾನಿಲ್ಲಿ 1 ಸ್ಪೂನ್ ಆಗೋಷ್ಟು ಏಲಕ್ಕಿ ಪುಡಿ ಹಾಕೋತಿದ್ದೀನಿ. ಏಲಕ್ಕಿ ಮತ್ತು ಒಂದು ಶುಂಠಿ ಪುಡಿ ಮಾಡಿ ಹಾಕೋತಿದ್ದೀನಿ. ಹಾಗೆಯೇ ಫ್ರೈ ಮಾಡಿಟ್ಕೊಂಡಿರೋ ಗೋಡಂಬಿ ದ್ರಾಕ್ಷಿನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸಲ. ನಿಮಗೆ ಕ್ವಿಕ್ಕಾಗಿ ಬೇಕು ಅಂದರೆ ಸಬ್ಬಕ್ಕಿ ಮತ್ತು ಹಾಲನ್ನು ಕಾಯಿಸ್ಬಿಟ್ಟು ಹಾಕಿದರೆ ಒಂದು 5-5 ನಿಮಿಷದಲ್ಲಿ ಆಗೋಗುತ್ತೆ.
ನಿಮಗೆ ಯಾವ ಟೈಪ್ ಈಸಿ ಅನಿಸುತ್ತೆ ಆ ಥರ ಮಾಡ್ಕೋಬೋದು. ಈಗ ಇದು ಆಗಿದೆ. ಇದು ಮಿಕ್ಸ್ ಮಾಡಿಬಿಟ್ಟು ಗ್ಯಾಸನ್ನು ಆಫ್ ಮಾಡಿ ಒಂದು ಸರ್ವಿಂಗ್ ಬೌಲ್ ತೊಗೊಂಡು ಸರ್ವ್ ಮಾಡೋಣ. ಸೋರೆಕಾಯಿ ಖೀರು ಅಂತ ಯಾರೂ ಹೇಳೋಕ್ಕಾಗಲ್ಲ, ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಕೂಡ ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಒನ್ ಟೈಮ್ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ಕೊಂಡು ಕುಡಿತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಹಾಗೆಯೇ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತಷ್ಟು ನ್ಯೂ ರೆಸಿಪೀಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೊಂದು ನ್ಯೂ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.